ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನೀವು ಎನಿಸ್ಬೋದು ಇವತ್ತು ಏನು ಇವಳು ಮಡಕೆ ಇಟ್ಕೊಂಡು, ಮಣ್ಣಿನ ಮಡಕೆ ಇಟ್ಕೊಂಡು ತಿರ್ತಾಳೆ ಅಂತ. ನಾನು ಈ ಮಣ್ಣಿನ ಮಡಕೆಯಲ್ಲಿ ನಮ್ಮ ಕ್ರಿಸ್ಮಸ್ ಹಬ್ಬಕ್ಕೋಸ್ಕರ ಒಂದು ಸ್ಪೆಷಲ್ ಡಿಶನ್ನು ಮಾಡ್ತೇನೆ. ಅದು ಮಡ್ಕ ಚಿಕನ್ ಅಂತ. ಅದು ಹೇಗೆ ಮಾಡೋದು ನೋಡೋಣ. ಇವತ್ತೊಂದು ಸ್ಪೆಷಲ್ ಆದ ಮಡ್ಕ ಚಿಕನ್ ಅನ್ನು ಮಾಡುವ. ಇದು ಮಡ್ಕ ಚಿಕನ್ ತುಂಬಾ ರುಚಿ ಆಗ್ತದೆ ಮಣ್ಣಿನ ಮಡಕೆಯಲ್ಲಿ ಮಾಡೋದು. ಮೊದಲಿಗೆ ನಾನು 1.5 ಕೆಜಿ ಕೋಳಿಯನ್ನು ತಗೊಂಡಿದ್ದೇನೆ. ಕಟ್ ಮಾಡಿ ಚೆನ್ನಾಗಿ 3-4 ಸರ್ತಿ ತೊಳೆದು ತಂದಿದ್ದೇನೆ. ಒಂದು ಪಾತ್ರೆಗೆ ಈ ಚಿಕನ್ ಅನ್ನು ಹಾಕಿದೆ. ಇದಕ್ಕೆ 4 ಈರುಳ್ಳಿ ಈ ತರ ಉದ್ದನೆ ಕಟ್ ಮಾಡಿದ್ದೇನೆ, ತೆಳುವಾಗಿ ಕಟ್ ಮಾಡಬೇಕು. 2 ಟೊಮೆಟೊ ಈ ತರ ಕಟ್ ಮಾಡಿದ್ದೇನೆ. 4 ಕಾಯಿ ಮೆಣಸು, 5-6 ಎಸಳು ಬೆಳ್ಳುಳ್ಳಿ ಸಣ್ಣ ಕಟ್ ಮಾಡಬೇಕು. 1 ತುಂಡು ಶುಂಠಿ, 2 ಸ್ಪೂನು ಕೊತ್ತಂಬರಿ ಹುಡಿ, 1 ಸ್ಪೂನು ಜೀರಿಗೆ ಹುಡಿ, ಅರ್ಧ ಸ್ಪೂನ್ ಕಾಳು ಮೆಣಸಿನ ಹುಡಿ, 1.5 ಸ್ಪೂನು ಕೆಂಪು ಮೆಣಸಿನ ಹುಡಿ, 1/4 ಸ್ಪೂನು ಗರಂ ಮಸಾಲ ಹುಡಿ, 1/4 ಸ್ಪೂನು ಕೆಂಪು ಮೆಣಸಿನ ಒಂದು ಕ್ರಷ್ ಮಾಡಿದ ಒಂದು ಹುಡಿ, ಒಂದು 3/4 ಸ್ಪೂನು ಅರಸಿನ ಹುಡಿ, 1/4 ಸ್ಪೂನು ಬಡಿಸೊಪ್ಪು, ಇಷ್ಟು ಕಸೂರಿ ಮೇಥಿ, ಒಂದಿಷ್ಟು ಮೊಸರು ಹಾಕುವ. ಅದಕ್ಕೆ ಒಂದು ಹೂವು ಮತ್ತು 4 ಲವಂಗ ಹಾಕಿದ್ದೇನೆ, ಅರ್ಧ ಲಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಎಷ್ಟು ಉಪ್ಪು ಬೇಕು ನೋಡಿ ಅಷ್ಟು ಉಪ್ಪು ಹಾಕಬೇಕು ನೋಡಿ. ಇಷ್ಟು ಒಗ್ಗರಣೆ ಸೊಪ್ಪು, ಬೇಸೊಪ್ಪು. ನಾನು ಎಣ್ಣೆ ಯೂಸ್ ಮಾಡೋದಿಲ್ಲ, ತುಪ್ಪವನ್ನು ಹಾಕ್ತಿದ್ದೇನೆ. ಇದಕ್ಕೆ 2 ಸ್ಪೂನು ತುಪ್ಪ ಹಾಕ್ತೇನೆ. ಇದು ಬೇಡ ಆದರೆ ಸ್ಕಿಪ್ ಮಾಡ್ಬೋದು, ತೆಂಗಿನ ಎಣ್ಣೆ ಕೂಡ ಹಾಕ್ಬೋದು ಸ್ವಲ್ಪ, 1 ಸ್ಪೂನ್. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸರಿ ಮಿಕ್ಸ್ ಆಗಿ ಈ ಮಾಂಸಕ್ಕೆ ಎಲ್ಲ ಸರಿ, ಕೋಳಿಯ ತುಂಡಿಗೆ ಸರಿ ತಾಗಬೇಕು. ಈ ಥರ ಮಣ್ಣಿನ ಮಡಕೆ ಅಂತ ಕೊಟ್ಟಿದ್ದೇನೆ ನೋಡಿ, ಈ ಥರ ಇದೆ. ಇದರಲ್ಲಿ ಈಗ ಈ ಚಿಕನನ್ನು ಹಾಕ್ಲಿಕ್ಕಿದೆ. ಇದು ಡ್ಯಾನ್ಸ್ ಮಾಡ್ತಾ ಉಂಟು. 1 ಸ್ಪೂನು ತುಪ್ಪವನ್ನು ಹಾಕ್ತಿದ್ದೇನೆ ಮೊದಲಿಗೆ. ಕೈಯಲ್ಲಿ ಸ್ವಲ್ಪ ಹೀಗೆ ಮಾಡಬೇಕು, ಈ ಥರ ಮಾಡಿದರೆ ಆಯಿತು. ಒಂದು 3 ಬೇಸೊಪ್ಪು ಎಲೆಯನ್ನು ಇಡ್ತೇನೆ ಇಲ್ಲಿ.
ಚಿಕನ್ ಮಿಕ್ಸ್ ಮಾಡಿ ಆಯಿತು. ಒಂದು 10 ನಿಮಿಷ ನಾನು ಸ್ವಲ್ಪ ಮ್ಯಾರಿನೇಟ್ ಆಗಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಈ ಮಣ್ಣಿನ ಮಡಕೆಗೆ ಈ ಚಿಕನನ್ನು ಹಾಕ್ತೇನೆ. ಮನೆಯಲ್ಲಿ ಗೆಸ್ಟ್ ಎಲ್ಲ ಬರುವವರಿದ್ದರೆ, ಏನಾದರೂ ಗಮ್ಮತ್, ಏನಾದರೂ ಗೆಟ್ ಟುಗೆದರ್ ಎಲ್ಲ ಇದ್ದರೆ ಈ ಥರ ಮಾಡ್ಬೋದು. ಇಷ್ಟೇ, ಸ್ವಲ್ಪ ಒಂದು ಕಾಲು ಲೋಟ ನೀರನ್ನು ಹಾಕ್ತಿದ್ದೇನೆ ಇದಕ್ಕೆ. ಚಪಾತಿ ಹಿಟ್ಟು ಇಲ್ಲಾಂದರೆ ಮೈದಾ ಹಿಟ್ಟು ಚೆನ್ನಾಗಿ ಕಲಸಿ ಈ ಥರ ಮಾಡಬೇಕು ನೋಡಿ. ಈ ಥರ ಎಲ್ಲ ಕವರ್ ಮಾಡಬೇಕು. ಚಪಾತಿ ಹಿಟ್ಟು ಇಲ್ಲಾಂದರೆ ಮೈದಾ ಹಿಟ್ಟು ಬೇಕು. ಈ ಥರ ಇದಕ್ಕೆ ಲಾಕ್ ಮಾಡಿ. ಇವಾಗ ಇದರಿಂದ ನಾನು ಲಾಕ್ ಮಾಡ್ತೇನೆ ನೋಡಿ. ಇವಾಗ ಇದು ಚೆನ್ನಾಗಿ ಲಾಕ್ ಆಯಿತು ನೋಡಿ. ಈ ಥರ ಆಗಬೇಕು, ಇದು ಗಟ್ಟಿ ಕುತ್ಕೊಳ್ಬೇಕು ಹೀಗೆ. ಇವಾಗ ಈ ಮಡಕೆಯನ್ನು ಗ್ಯಾಸ್ ಮೇಲೆ ಇಡುವ. ಇವಾಗ ಇದು ಚೆನ್ನಾಗಿ ಬೇಯಲಿ. ಸ್ವಲ್ಪ ಒಂದು ನೀರು ಹಾಕ್ತೇನೆ ನಾನು. ಮಾಡೋದಾದರೆ 5 ನಿಮಿಷ ಆದ ನಂತರ ಕೆಂಡ ಇರ್ತದಲ್ಲ, ಅದನ್ನು ಈ ಥರ ಮೇಲೆ ಹಾಕಿದರೆ ಒಳ್ಳೆ ದಮ್ ದಮ್ ಆಗ್ತದೆ, ದಮ್ ಬಿರಿಯಾನಿ ಥರ ಆಗ್ತದೆ, ದಮ್ ಚಿಕನ್ ಆಗ್ತದೆ. ಇವಾಗ ನಾನು ನೀರು ಹಾಕ್ತೇನೆ ಸ್ವಲ್ಪ. 5 ನಿಮಿಷ ಈ ಮಡ್ಕ ಚಿಕನನ್ನು ಬೇಯಿಸಿದ್ದೇನೆ. ಈಗ ಗ್ಯಾಸ್ ಆಫ್ ಮಾಡ್ತೇನೆ. ಬೆಂದಿದೆ, ಭಾರಿ ಪರಿಮಳ ಬರ್ತಾ ಉಂಟು. ನಮ್ಮ ಮಡ್ಕ ಚಿಕನ್ ರೆಡಿಯಾಗಿದೆ. ಘಮ ಘಮ ಪರಿಮಳ ಬರ್ತಾ ಉಂಟು. ಈಗ ಟೇಸ್ಟ್ ಮಾಡುವ. ನಾನೊಂದು ಸ್ಪೆಷಲ್ ರೆಸಿಪಿ ಮಾಡಿದ್ದೇನೆ, ಕ್ರಿಸ್ಮಸ್ ಸ್ಪೆಷಲ್ ಮಡ್ಕ ಚಿಕನ್ ಅಂತ. ಇವಾಗ ಇದು ಇಡ್ಲಿಯಲ್ಲಿ ನಾನು ಟೇಸ್ಟ್ ಮಾಡ್ತೇನೆ.
ಬಹಳ ರುಚಿಯಾಗಿದೆ. ಸರಿಯಾಗಿ ಬೆಂದಿದೆ ನೋಡಿ. ಒಂದು 15 ನಿಮಿಷ ಬೇಯಿಸಿದರೆ ಸಾಕು. ಸೂಪರ್, ಸಖತ್ತಾಗಿದೆ. ನೀವು ಕೂಡ ಕ್ರಿಸ್ಮಸ್ಸಿಗೆ ಅಥವಾ ಬೇರೆ ಏನಾದರೂ ಗೆಟ್ ಟುಗೆದರ್ ಇದ್ದರೆ, ಯಾರಾದರೂ ಗೆಸ್ಟ್ ಬರುವವರಿದ್ದರೆ ಈ ಥರ ಮಡ್ಕ ಚಿಕನ್ ಮಾಡಿ ಇಡ್ಲಿ ಒಟ್ಟಿಗೆ, ನೀರು ದೋಸೆ ಒಟ್ಟಿಗೆ, ಮತ್ತು ಅಕ್ಕಿ ರೊಟ್ಟಿ ಒಟ್ಟಿಗೆ, ಈ ಥರ ಅನ್ನದೊಟ್ಟಿಗೆ ಕೂಡ ಇದು ಭಾಳ ರುಚಿಯಾಗ್ತದೆ. ಸ್ವಲ್ಪ ಗ್ರೇವಿ ಕೂಡ ಇದರಲ್ಲಿ ಇರುತ್ತೆ. ಮತ್ತು ತುಂಬ ಟೇಸ್ಟಿ, ಯಮ್ಮಿಯಾಗಿದೆ. ನಾನು ಈಗ ಈ ಇಡ್ಲಿ ಮತ್ತು ಚಿಕನನ್ನು, ಮಡ್ಕ ಚಿಕನನ್ನು ಖಾಲಿ ಮಾಡ್ತೇನೆ. ನೀವು ನನ್ನ ಈ ರೆಸಿಪಿ ನೋಡಿ ನೀವು ಕೂಡ ಟ್ರೈ ಮಾಡಿ. ನಿಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. Thank you, bye.